ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Soumya, proud mom of two daughters ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನಿವತ್ತು ನಿಮಗೆಲ್ಲರಿಗೂ ಒಂದು ಡಿಫ್ರೆಂಟ್ ಆಗಿರೋದು ಗ್ರೇವಿ ಮಾಡೋದಕ್ಕೆ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಚಪಾತಿಗೆ ಮತ್ತು ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಇದು ಬಂದು ಬಜ್ಜಿ ಮೆಣಸಿನ್ಕಾಯಿ ನಾವು ನೋಡ್ತೀವಲ್ಲ, ಬಜ್ಜಿ ಮೆಣಸಿನ್ಕಾಯಿಂದ ಮಾಡ್ತಾಯಿರೋ ಪಲ್ಯ. ಬಜ್ಜಿ ಮೆಣಸಿನ್ಕಾಯಲ್ಲಿ ಬರೀ ಬಜ್ಜಿ ಮಾತ್ರ ಅಲ್ಲ, ಪಲ್ಯನೂ ಕೂಡ ತುಂಬ ಟೇಸ್ಟಾಗಿ ಬರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. ಹಾಗಾಗಿ ನಾನೊಂದು ಪ್ಯಾನ್ಗೆ ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಹಾಕ್ಕೋತಾ ಇದ್ದೀನಿ. ಸಾಸಿವೆ, ಸ್ವಲ್ಪ ಸ್ವಲ್ಪ ಜೀರಿಗೆ, ಅದೆರಡು ಸ್ವಲ್ಪ ಫ್ರೈ ಆಗಲಿ. ಅದು ಆದಮೇಲೆ ನಾವು ಅದಕ್ಕೆ ಬೇರೆ ಇಂಗ್ರೀಡಿಯೆಂಟ್ಸ್ನ ಹಾಕ್ತಾ ಹೋಗೋಣ. ಮತ್ತು ಇದು ತುಂಬ ಈಸಿ ಕೂಡ ಇರುತ್ತೆ, ತುಂಬ ಬೇಗ ಕೂಡ ಮಾಡ್ಬೋದು. ತುಂಬ ಇಂಗ್ರೀಡಿಯೆಂಟ್ಸು ಏನೂ ಇಲ್ಲ, ನೀವು ಸಿಂಪಲಾಗಿ ಮನೇಲಿರೋದೆಲ್ಲ ಸೇರಿಸಿ ಮಾಡ್ಬೋದು. ಅದಕ್ಕೆ ನಾನು ಕರಿಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಅದರಲ್ಲಿ ಒಂದೇ ಒಂದು ಮೆಣಸಿನ್ಕಾಯಿ ಹಾಕಿದ್ದೀನಿ ನಾನು. ಇಲ್ಲ ಮೆಣಸಿನ್ಕಾಯಿ ಕೂಡ ನೀವು ಸ್ಕಿಪ್ ಮಾಡ್ಕೋಬೋದು, ಏಕೆ ಅಂದರೆ ಬಜ್ಜಿ ಮೆಣಸಿನ್ಕಾಯಿಲಿ ಖಾರ ಕೂಡ ಇರುತ್ತೆ. ಹಾಗಾಗಿ ನಾವು ಸ್ಕಿಪ್ ಮಾಡ್ಕೋಬೋದು. ನಾನು ಇರಲಿ ಅಂತ ಒಂದನ್ನು ಆ್ಯಡ್ ಮಾಡಿದ್ದೆ. ಅದಕ್ಕೆ ನಾನು ಎರಡು ಮೀಡಿಯಮ್ ಸೈಜ್ದು ಆನಿಯನ್ನ ತೊಗೊಂಡು ಹಾಕಿದ್ದೀನಿ. ಸ್ವಲ್ಪ ಸಾಲ್ಟ್ ಹಾಕಿದ್ದೀನಿ. ಸಾಲ್ಟ್ ಹಾಕ್ಕೊಳ್ಳೋದ್ರಿಂದ ಬೇಗ ಬೇಯುತ್ತೆ ನೋಡಿ ಬಜ್ಜಿ ಮೆಣಸಿನ್ಕಾಯಿ. ಅದೇ ಬಜ್ಜಿ ಮೆಣಸಿನ್ಕಾಯಿನ ನಾವು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ಕೆಲವನ್ನ ನಾನು ಒಳಗಡೆ ಎಲ್ಲ ಬೀಜ ಎಲ್ಲ ರಿಮೂವ್ ಮಾಡಿದ್ದೀನಿ, ಕೆಲವುದು ಬೀಜ ರಿಮೂವ್ ಮಾಡಿಲ್ಲ. ಯಾಕೆಂದರೆ ಸ್ವಲ್ಪ ಖಾರ ಟೇಸ್ಟ್ ಬರಲಿ ಅಂತ ಹೇಳ್ಬೋದು. ಬಟ್ ನಿಮಗೆ ಖಾರ ಅನಿಸಿದರೆ ಎಲ್ಲದರದ್ದು ಕೂಡ ರಿಮೂವ್ ಮಾಡ್ಕೋಬೋದು. ಆವಾಗ ಒಗ್ಗರಣೆಗೆ ನೀವು ಆಲ್ಮೋಸ್ಟ್ ಒಂದಿಲ್ಲ ಎರಡು ಎರಡು ಮೆಣಸಿನ್ಕಾಯಿನ ಯೂಸ್ ಮಾಡ್ಕೋಬೋದು. ಇವಾಗ ಅದನ್ನು ಹಾಕಿಬಿಟ್ಟು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಇದು ಅಷ್ಟೇ, ನಿಮಗೆ ತುಂಬ ಟೈಮೇನು ತೊಗೊಳಲ್ಲ, ಬೇಗ ಬೇಯುತ್ತೆ ಬಜ್ಜಿ ಮೆಣಸಿನ್ಕಾಯಿ ಕೂಡ. ಇದರಲ್ಲಿ ಸೇಮ್ ನಾವು ಇದೇ ಥರನೇ ಇದಕ್ಕೆ ನೀವು ಇದು ದಪ್ಪ ಮೆಣಸಿನ್ಕಾಯಿ ಕ್ಯಾಪ್ಸಿಕಮ್ ಅಂತಾರಲ್ವ, ಕ್ಯಾಪ್ಸಿಕಮನ್ನು ಕೂಡ ಹಾಕ್ಕೊಂಡು ನೀವು ಟ್ರೈ ಮಾಡ್ಬೋದು. ಅದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾನು ಈಗ ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿ ಒಂದು 2 to 3 minutes ಬೇಯಿಸ್ತಾ ಇದ್ದೀನಿ. ಈಗ ಬೇಯಿಸೋ ಟೈಮಲ್ಲಿ ನೀವು ಮಧ್ಯ ಮಧ್ಯದಲ್ಲಿ ಓಪನ್ ಮಾಡಿ ಲಿಡ್ನ ಆಗಾಗ ಮಿಕ್ಸ್ ಮಾಡ್ತೀರಿ. ಯಾಕೆಂದರೆ ಕೆಳಗಡೆ ಸೀದೋಗೋ ಚಾನ್ಸಸ್ ಕೂಡ ಇರುತ್ತೆ, ಯಾಕೆಂದರೆ ಆಯಿಲಲ್ಲಿ ಬೇಯಿಸ್ತಿರೋದ್ರಿಂದ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಅದು ಬೇಯಬೇಕು. ಅದೆಷ್ಟು ಬೇಯ್ತಾರೋ ಅಷ್ಟು ಟೇಸ್ಟಿಯಾಗಿರುತ್ತೆ. ಮತ್ತು ಇದು ತುಂಬ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಹಾಗಂತ ಯಾವಾಗಲೂ ತಿನ್ನೋಕ್ಕಾಗಲ್ಲ, ಯಾಕೆಂದರೆ ಇದು ತುಂಬ ತಿಂದಷ್ಟು ಗ್ಯಾಸ್ಟ್ರಿಕ್ ಜಾಸ್ತಿ ಆಗುತ್ತೆ. ಹಾಗಾಗಿ ನೀವು ವೀಕ್ಲಿ ಒನ್ಸು ಇಲ್ಲಾಂದರೆ 15 ಡೇಸ್ ಒನ್ಸ್ ಮಾಡ್ಕೊಂಡು ತಿಂದರೆ ಟೇಸ್ಟು ಚೆನ್ನಾಗಿರುತ್ತೆ ಡಿಫ್ರೆಂಟಾಗಿ. ಮತ್ತು ಅಷ್ಟಾಗಿ ಏನೂ ಎಫೆಕ್ಟ್ ಆಗೋಲ್ಲ. ಬಟ್ ತುಂಬ ಗ್ಯಾಸ್ಟ್ರಿಕ್ ಇರೋರು ಆ ಥರ ಎಲ್ಲ ಮೆಣಸಿನ್ಕಾಯಿ ಸ್ವಲ್ಪ ಅವಾಯ್ಡ್ ಮಾಡಬೇಕು. ಹಾಗಾಗಿ ಯಾವಾಗಲಾದ್ರು ರೇರಾಗಿ ಒಂದು ಸತಿ ಮಾಡ್ಕೊಂಡು ತಿನ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಕೆಲವೊಂದು ಸತಿ ಈ ಬಜ್ಜಿ ಮೆಣಸಿನ್ಕಾಯಿ ತುಂಬ ತಂದುಬಿಟ್ಟಿರ್ತೀವಿ, ತುಂಬ ಹಾಗೆ ಉಳ್ಕೊಂಬಿಡುತ್ತೆ. ಆ ಟೈಮಲ್ಲಿ ನೀವು ಈ ಥರವನ್ನು ಮಾಡ್ಕೊಳ್ಬೋದು, ತುಂಬ ಟೇಸ್ಟಾಗಿರುತ್ತೆ. ಎಷ್ಟು ಈ ಚಪಾತಿಗೆಲ್ಲ ತುಂಬ ಟೇಸ್ಟಿಯಾಗಿರುತ್ತೆ, ರೊಟ್ಟಿಗೂ ಅಷ್ಟೇ ಅಷ್ಟೇ ಗುಡ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಇವಾಗ ನಾನು ಅದಕ್ಕೆ 2 ಮೀಡಿಯಮ್ ಸೈಜ್ ಟೊಮ್ಯಾಟೊ ಹಾಕ್ಕೊಂಡು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಮತ್ತು ಮುಚ್ಚಿ ಬೇಯಿಸಿದ್ದೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ಕೊಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಟೊಮ್ಯಾಟೊ ಅಷ್ಟೇ, ಟೊಮ್ಯಾಟೊ ಇದು ಬೇಗ ಸ್ಮ್ಯಾಶ್ ಆಗೋಗುತ್ತೆ. ಅದ್ರ ಜೊತೆ ಸ್ವಲ್ಪ ಅದರಲ್ಲಿ ನೀರು ಕಂಟೆಂಟ್ ಇರೋದ್ರಿಂದ ಅದರಲ್ಲೂ ಕೂಡ ನೀರು ಬಿಟ್ಕೊಂಡು ಆಲ್ಮೋಸ್ಟ್ ಕುಕ್ ಆಗೋಕ್ಕೆ ಶುರು ಆಗುತ್ತೆ. ಮತ್ತು ನಾನು ಹೇಳಿದಾಗೆ ಇದು ಸ್ವಲ್ಪ ನನಗೆ ಖಾರ ಇತ್ತು, ಯಾಕೆಂದರೆ ನಾನು ಆಲ್ಮೋಸ್ಟ್ ಮುಕ್ಕಾಲು ಮೆಣಸಿನ್ಕಾಯಲ್ಲಿ ಒಳಗಡೆ ಬೀಜ ತೆಗ್ದಿರಲಿಲ್ಲ. ಇದು ಮೆಣಸಿನ್ಕಾಯಿ ಫಸ್ಟೇ ಖಾರ ಇದ್ದಿದ್ದರಿಂದ. ಹಾಗಾಗಿ ಇದನ್ನು ನಾನು ಇವಾಗ ನೆಕ್ಸ್ಟು ಅದಕ್ಕೆ ಸಾಂಬಾರು ಪೌಡರ್ನ ಹಾಕೋತಾ ಇದ್ದೀನಿ. ಇದು ಬೇಳೆ ಸಾಂಬಾರು ಪುಡಿ ಇದೆಯಲ್ಲ, ಅದನ್ನು ಹಾಕೋತಿದ್ದೀನಿ. ಇನ್ ಕೇಸ್ ಅದನ್ನು ಹಾಕ್ಕೊಳ್ಳೋಕೆ ಇಷ್ಟ ಇಲ್ಲ ಅನ್ನೋರು, ನಾನು ಆಲ್ಮೋಸ್ಟ್ ಪಲ್ಯಗಳಿಗೆ, ತರಕಾರಿ ಪಲ್ಯಗಳಿಗೆ ಅದನ್ನೇ ಹಾಕೋದು, ತುಂಬ ಟೇಸ್ಟಾಗಿರುತ್ತೆ. ಇಲ್ಲ ಬೇಡ ಅನ್ನೋರು ಖಾರ ಪುಡಿ ಮತ್ತು ಕೊರಿಯಾಂಡರ್ ಪೌಡರ್ನ ಹಾಫ್ ಹಾಫ್ ಸ್ಪೂನ್ ಹಾಕ್ಕೊಂಡ್ರೆ ಸಾಕು, ಯಾಕೆಂದರೆ ತುಂಬ ಬೇಡವಾಗುತ್ತೆ. ಇಲ್ಲಿ ನಾನು 1 ಸ್ಪೂನ್ ಹಾಕ್ಕೊಂಡಿದ್ದೀನಿ ಬೇಳೆ ಸಾಂಬಾರು ಪುಡಿನ. ಅದು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ನೀರು ಅದನ್ನು ನೋಡಿ ಹಾಕ್ಕೋಬೋದು. ನಾನಿಲ್ಲಿ ಸ್ವಲ್ಪ ಬಿಸಿನೀರನ್ನೇ ಹಾಕ್ಕೋತಾ ಇದ್ದೀನಿ. ನಾವು ಯಾವುದೇ ಅಡುಗೆ ಮಾಡಬೇಕಾದ್ರೂ ಕೂಡ ಬಿಸಿನೀರನ್ನ ಹಾಕ್ಕೊಂಡ್ರೆ ಅದು ಏನಾಗುತ್ತೆ, ಈಗ ತಣ್ಣೀರು ಹಾಕಿದಾಗ ಎಲ್ಲ ನಾವು ಆಲ್ರೆಡಿ ಏನು ಕುಕ್ ಮಾಡ್ತಿರ್ತೀವಿ ಎಲ್ಲ ತಣ್ಣಗಾಗಿ ಅದು ಟೇಸ್ಟೇ ಬೇರೆ ಥರ ಚೇಂಜ್ ಆಗುತ್ತೆ. ಬಟ್ ನಾವು ಆಲ್ರೆಡಿ ಕುಕ್ ಮಾಡ್ತಿರೋದಕ್ಕೆ ಬಿಸಿನೀರನ್ನ ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಟೇಸ್ಟು ಕೂಡ ಅದೇ ಥರ ಇರುತ್ತೆ ಮತ್ತು ಚೆನ್ನಾಗೂ ಕೂಡ ಇರುತ್ತೆ. ಇನ್ ಕೇಸ್ ನೀವು ನಾನ್ ವೆಜ್ ಮಾಡೋದಾಗಿರಲಿ, ಈಗ ನಾನ್ ವೆಜ್ ಮಾಡಿನೂ ಕೂಡ ನೆಕ್ಸ್ಟ್ ಡೇ ಬಿಟ್ಟಾಗ ಸ್ವಲ್ಪ ಗಟ್ಟಿ ಅನಿಸ್ತಾ ಇರುತ್ತೆ. ಸಾಂಬಾರು ಇರ್ಬೋದು, ಗ್ರೇವಿ ಇರ್ಬೋದು, ಅದಕ್ಕೂ ಕೂಡ ನೀವು ತಣ್ಣೀರು ಹಾಕಿದ್ರೆ ಟೇಸ್ಟು ಕಂಪ್ಲೀಟಾಗಿ ಚೇಂಜ್ ಆಗುತ್ತೆ. ಹಾಗಾಗಿ ಆದಷ್ಟು ಬಿಸಿ ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಟೇಸ್ಟ್ ನೀವು ಮುಂಚೆ ಏನು ಮಾಡಿದ್ರಿ ಅದೇ ಥರನೇ ಇರುತ್ತೆ, ಏನೂ ಕೂಡ ಟೇಸ್ಟ್ ವೇರಿ ಆಗೋಲ್ಲ, ಚೆನ್ನಾಗೂ ಇರುತ್ತೆ. ನೀವು ಹಾಗಾಗಿ ನಾನಿವಾಗ ಬಿಸಿನೀರು ಹಾಕ್ಕೊಂಡಿದ್ದೀನಿ. ಬಿಸಿನೀರು ಹಾಕ್ಕೊಂಡು ನನಗೆ ಎಷ್ಟು ಬೇಕಷ್ಟು ಫ್ರೈ ಮಾಡ್ಕೋತಿದ್ದೀನಿ. ನೆಕ್ಸ್ಟ್ ಒಂದು ಕಡೆ ನಾನು ಚಪಾತಿ ಕೂಡ ಬೇಯಿಸ್ಕೊತಾ ಇದ್ದೀನಿ. ಅದು ಚಪಾತಿಗೆ ಮತ್ತು ರೊಟ್ಟಿಗೂ ನಾನು ಹೇಳಿರೋ ಥರ ಮುಂಚೆನೇ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಒಂದು ಅರ್ಧ ಕಪ್ ಆಗೋಷ್ಟು ಕೊಬ್ಬರಿ, ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಇದಕ್ಕೆ ಕಾಯಿ ತುರಿ ಬೇರೆ ಬೇಕಾದರೂ ಹಾಕ್ಬೋದು, ಚೆನ್ನಾಗಿರುತ್ತೆ ಕಾಯಿ ತುರಿನೂ ಕೂಡ. ನಾನು ಕೊಬ್ಬರಿ ಸ್ವಲ್ಪ ಪ್ರಿಫರ್ ಮಾಡ್ತೀನಿ ಜಾಸ್ತಿ, ಹಾಗಾಗಿ ಕೊಬ್ಬರಿನ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ತಿದ್ದೀನಿ. ನೋಡಿ, ಇವಾಗ ನಾವು ನೀರು ಹಾಕಿರೋದು ಕೂಡ ಸ್ವಲ್ಪ ಕ್ಲೋಸ್ ಮಾಡಿ ಬೇಯಿಸ್ತಾ ಇದ್ರಿಂದ ಫುಲ್ಲು ಸ್ವಲ್ಪ ಹೀರ್ಕೊಂಡಿದೆ. ಇಷ್ಟೇ. ಚೆನ್ನಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ.